ಉದ್ಯೋಗ ಮಾಹಿತಿ ಚಾನಲ್ಗೆ ಸ್ವಾಗತ. 4200ಕ್ಕೂ ಹೆಚ್ಚು ಹುದ್ದೆಗಳು ಇಲ್ಲಿ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ನಲ್ಲಿ ಕರೆಯಲಾಗಿದೆ. ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇಲ್ಲಿ ವಿದ್ಯಾರ್ಹತೆಯನ್ನು 10ನೇ ತರಗತಿ, ಇಲ್ಲಿ ವಿದ್ಯಾರ್ಹತೆಯನ್ನು ಈ ನೋಟಿಫಿಕೇಶನ್ ನಿಮಗೆ ತಿಳಿಸಲಾಗಿದೆ. ರೈಲ್ವೆ ರಕ್ಷಣಾ ಪಡೆ RPF ನೇಮಕಾತಿ 2024ರ ಸಂಪೂರ್ಣ ಮಾಹಿತಿ. ಇಲಾಖೆ ಹೆಸರು ರೈಲ್ವೆ ರಕ್ಷಣಾ ಪಡೆ, ಅಂದರೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್. ಹುದ್ದೆಗಳ ಸಂಖ್ಯೆ 4208 ಹುದ್ದೆಗಳು ಇಲ್ಲಿ ಕಂಡು ಬರುತ್ತದೆ. ಹುದ್ದೆಗಳ ಹೆಸರು ಕಾನ್ಸ್ಟೇಬಲ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಹತಾ ಮಾನದಂಡ ಅಂದರೆ ಇಲ್ಲಿ ಅರ್ಹತೆ 10ನೇ ತರಗತಿಯಲ್ಲಿ ತೇರ್ಗಡೆ ಹೊಂದಿರಲೇಬೇಕು. ವಯಸ್ಸಿನ ಮಿತಿ 18ರಿಂದ 27 ವರ್ಷಗಳ ಒಳಗಾಗಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರುತ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ: ಆನ್ಲೈನ್ ಮೂಲಕ ತಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೇ 14, 2024ರ ಒಳಗಾಗಿ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಒಟ್ಟು ಹುದ್ದೆಗಳು 4200ಕ್ಕೂ ಅತಿ ಹೆಚ್ಚು ಹುದ್ದೆಗಳು ಕಂಡುಬಂದು, ಅರ್ಹತೆ 10ನೇ ತರಗತಿ ಪಾಸ್ ಅಥವಾ ಸಮಾನ ಮಟ್ಟದ ಪರೀಕ್ಷೆಯಲ್ಲಿ ಕನಿಷ್ಠ 40% ಇಲ್ಲಿ ಹೊಂದಿರಬೇಕು. SC ST ಅಭ್ಯರ್ಥಿಗಳಿಗೆ ಇಲ್ಲಿ 35% ಇವರು ಪ್ರತಿಶತವನ್ನು ಶೇಕಡಾವಾರು ತೆಗೆದುಕೊಂಡಿರಬೇಕು. ವಯಸ್ಸಿನ ಮಿತಿ ಇಲ್ಲಿ 18ರಿಂದ 27 ವರ್ಷಗಳ ಒಳಗಾಗಿ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ಸಡಲಿಕೆ ಮತ್ತು ಅರ್ಜಿ ಶುಲ್ಕ. ಇಲ್ಲಿ ವಯೋಮಿತಿ ಸಡಿಲಿಕೆ OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ. ಅರ್ಜಿ ಶುಲ್ಕ SC ST, ಮಾಜಿ ಸೈನಿಕರು, ಮಹಿಳೆ, ಅಲ್ಪಸಂಖ್ಯಾತರು ಅಭ್ಯರ್ಥಿಗಳಿಗೆ ₹250 ಅರ್ಜಿ ಶುಲ್ಕ ನೀಡಲಾಗಿದೆ. ಎಲ್ಲ ಇತರೆ ಅಭ್ಯರ್ಥಿಗಳಿಗೆ ₹500 ಅರ್ಜಿ ಶುಲ್ಕ ಭರಿಸಬೇಕಾಗುತ್ತದೆ. ಪಾವತಿ ವಿಧಾನ: ಆನ್ಲೈನ್ ಮೂಲಕ ನೀವು ಪಾವತಿ ಮಾಡಬೇಕಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅಧಿಕೃತ RPF ವೆಬ್ಸೈಟ್ಗೆ ಮೂಲಕ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೇ 14, 2024ರ ಒಳಗಾಗಿ. ಅಂದರೆ RPF ಎಂಬ ಒಂದು ವೆಬ್ಸೈಟ್ ಇದೆ, ಅದರ ಮೂಲಕ ನೀವು ಅರ್ಜಿ ಸಲ್ಲಿಸಬಹುದು. ಪರೀಕ್ಷಾ ವಿಧಾನ: ನೇಮಕಾತಿ ಪ್ರಕ್ರಿಯೆ ಎರಡು ಹಂತಗಳಲ್ಲಿ ಒಳಗೊಂಡಿರುತ್ತದೆ. ಮೊದಲನೇ ಹಂತ ಶಾರೀರಿಕ ದಕ್ಷತಾ ಪರೀಕ್ಷೆ, ಅಂದರೆ ಫಿಸಿಕಲ್ ಎಜುಕೇಷನ್ ಟೆಸ್ಟಲ್ಲಿ ನೀವು ಉತ್ತೀರ್ಣವಾಗಬೇಕು. ನಂತರ ಎರಡನೇ ಹಂತ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಲ್ಲಿ ನೀವು ಪಾಸಾಗಬೇಕು. PETನಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳನ್ನು CBTಗೆ ಕರೆಯಲಾಗುತ್ತದೆ. ಅಂದರೆ ಫಿಸಿಕಲ್ನಲ್ಲಿ ಪಾಸಾದವರು ಅವರಿಗೆ ಎಕ್ಸಾಮ್ ನಡೆಸಲಾಗುತ್ತದೆ. ಶಾರೀರಿಕ ದಕ್ಷತಾ ಪರೀಕ್ಷೆ ಅಂದರೆ ಫಿಸಿಕಲ್ ಟೆಸ್ಟ್. PET ಅಭ್ಯರ್ಥಿಗಳು ದೈಹಿಕ ಸಾಮರ್ಥ್ಯವನ್ನು ಪರೀಕ್ಷಿಸುತ್ತದೆ. ಅಗತ್ಯವಿರುವ ಮಾನದಂಡಗಳು ಈ ಕೆಳಗಿನಂತಿವೆ. ಅಂದರೆ ಇಲ್ಲಿ ಫಿಸಿಕಲ್ ಟೆಸ್ಟಿಗೆ ಬೇಕಾಗುವ ಅರ್ಹತೆಗಳು ಈ ಕೆಳಗಿನಂತೆ ನೋಡಬಹುದು. ಇಲ್ಲಿ ಓಟ ಅಂದರೆ ರನ್ನಿಂಗ್, ಪುರುಷರಿಗೆ 1600 ಮೀಟರ್ 5 ನಿಮಿಷ 45 ಸೆಕೆಂಡ್ ಒಳಗಾಗಿ ಪೂರೈಸಬೇಕು. ಮಹಿಳೆಯರಿಗೆ 800 ಮೀಟರ್ 3 ನಿಮಿಷ 40 ಸೆಕೆಂಡ್ಗಳ ಒಳಗಾಗಿ ಇಲ್ಲಿ ಓಟವನ್ನು ಮುಗಿಸಬೇಕಾಗುತ್ತದೆ. ಉದ್ದ ಜಿಗಿತ ಪುರುಷರಿಗೆ 14 ಅಡಿ, ಮಹಿಳೆಯರಿಗೆ 9 ಅಡಿ ಇಲ್ಲಿ ಪೂರೈಸಬೇಕಾಗುತ್ತದೆ. ಎತ್ತರ ಜಿಗಿತ ಪುರುಷರು 4 ಅಡಿ, ಮಹಿಳೆಯರು 3 ಅಡಿ ಇಲ್ಲಿ ಫಿಸಿಕಲ್ ಟೆಸ್ಟ್ನಲ್ಲಿ ಪಾಸಾಗಬೇಕಾಗುತ್ತದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ.
CBTಯು ವಸ್ತುನಿಷ್ಠ ಮಾದರಿ ಪರೀಕ್ಷೆಯಾಗಿದ್ದು, ಅಭ್ಯರ್ಥಿಗಳ ತಿಳುವಳಿಕೆ ಮತ್ತು ಸಾಮಾನ್ಯ ಜ್ಞಾನವನ್ನು ಪರೀಕ್ಷಿಸುತ್ತದೆ. ಪರೀಕ್ಷೆಯ ವಿಷಯಗಳು ಈ ಕೆಳಗಿನಂತಿವೆ. ಅಂದರೆ ವಸ್ತುನಿಷ್ಠ ಮಾದರಿಯ ಇಲ್ಲಿ ಪ್ರಶ್ನೆಗಳು ಕಂಡುಬರುತ್ತವೆ. ಸಾಮಾನ್ಯ ಜ್ಞಾನ, ಅರಿವು ಜ್ಞಾನ, ತಾರ್ಕಿಕ ಸಾಮರ್ಥ್ಯ, ಸಂಖ್ಯಾತ್ಮಕ ಸಾಮರ್ಥ್ಯ, ಭಾಷಾ ಕೌಶಲ್ಯ, ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಇದು ಕಂಪಲ್ಸರಿಯಾಗಿ ಕಂಡುಬರುತ್ತದೆ. CBTಯು ಮಾದರಿ ಪತ್ರಿಕೆಗಳು ಅಧಿಕೃತ RPF ವೆಬ್ಸೈಟ್ನಲ್ಲಿ ಲಭ್ಯವಿರುವುದು. ಅಭ್ಯರ್ಥಿಗಳು ಪರೀಕ್ಷೆ ಉತ್ತಮವಾದ ತಯಾರಿ ನಡೆಸಲು ಈ ಮಾದರಿ ಪತ್ರಿಕೆಗಳನ್ನು ಅಭ್ಯಾಸ ಮಾಡಬಹುದು. ಅಂದರೆ RPF ಎಂಬ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ಕೆಲವೊಂದಿಷ್ಟು ಕ್ವಶನ್ ಪೇಪರ್ ನಿಮಗೆ ಸಿಗ್ತವೆ, ಅದನ್ನು ನೀವು ಅಧ್ಯಯನ ಮಾಡಬಹುದು. ತರಬೇತಿ: ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಕಾನ್ಸ್ಟೇಬಲ್ ಹುದ್ದೆಗೆ ಅಗತ್ಯವಾದ ತರಬೇತಿ ನೀಡಲಾಗುತ್ತದೆ. ತರಬೇತಿ ಅವಧಿ ಮತ್ತು ಸ್ಥಳವನ್ನು ಅಧಿಕೃತ ಅಧಿಸೂಚನೆಯಲ್ಲಿ ಪ್ರಕಟಿಸಲಾಗಿದೆ. ಅಧಿಸೂಚನೆ ನೀವು ನೋಡಬಹುದು. ಸಂಬಳ ಮತ್ತು ಇತರ ಲಾಭಗಳು: RPF ಕಾನ್ಸ್ಟೇಬಲ್ಗಳಿಗೆ ಸರ್ಕಾರಿ ನೌಕರರಿಗೆ ನೀಡುವ ಎಲ್ಲ ಸಂಬಳ, ಭತ್ಯೆ ಮತ್ತು ಇತರ ಲಾಭಗಳು ಅನ್ವಯವಾಗುತ್ತವೆ. ನಿಖರವಾದ ಸಂಬಳದ ವಿವರಗಳನ್ನು ಅಧಿಕೃತ ಸೂಚನೆ ನೋಡಬಹುದು. ಅಂದರೆ ಇದಕ್ಕೆ ಎಷ್ಟು ಅಮೌಂಟ್ ಬರುತ್ತೆ ಎಂಬುದು ಅಧಿಸೂಚನೆಯಲ್ಲಿ ನೀಡಲಾಗಿದೆ, ನೋಡಬಹುದು. ಆಯ್ಕೆ ಪ್ರಕ್ರಿಯೆ: PET ಮತ್ತು CBTಯಲ್ಲಿನ ಅಭ್ಯರ್ಥಿಗಳ ಪ್ರದರ್ಶನ ಆಧಾರದ ಮೇಲೆ ಅಂತಿಮ ಆಯ್ಕೆ ಪಟ್ಟಿ ಜರುಗುತ್ತದೆ. ಆಯ್ಕೆ ಮಾಡಿದ ಅಭ್ಯರ್ಥಿಗಳನ್ನು ದೈಹಿಕ ಪರೀಕ್ಷೆ ಮತ್ತು ವೈದ್ಯಕೀಯ ಪರೀಕ್ಷೆಗೆ ಕರೆಯಲಾಗುತ್ತದೆ. ಅಂದರೆ ಫಿಸಿಕಲ್ ಟೆಸ್ಟ್ ಮತ್ತು ವಸ್ತುನಿಷ್ಠ ಮಾದರಿ ಪರೀಕ್ಷೆಯಲ್ಲಿ ಪಾಸಾದವರು ಅವರನ್ನು ಅವರ ಅರ್ಹತಾ ಮಾನದಂಡ ಮೇರೆಗೆ ಫೈನಲಿಸ್ಟನ್ನು ಬಿಡಲಾಗುತ್ತದೆ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ ಏಪ್ರಿಲ್ 15ರಿಂದ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೇ 14ರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಇದೇ ರೀತಿ ಉದ್ಯೋಗ ಮಾಹಿತಿಯನ್ನು ತಿಳಿಯಲು ನಮ್ಮ ಉದ್ಯೋಗ ಮಾಹಿತಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.